ಮಲೆನಾಡಿನ ತೋಟಗಳಿಗೆ ಬಸಿಗಾಲುವೆ ಅನಿವಾರ್ಯ. ಈ ಅಡಿಕೆಗಳನ್ನ ಒಣಗಿಸೋದು ತುಂಬಾ ಕಷ್ಟ. ತಾಯಿ ಚಾಮುಂಡೇಶ್ವರಿ ದೇವಿನ ನೆನೆಸ್ಕೊಂಡು ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾವು ನವರಾತ್ರಿ ಸಮಯದಲ್ಲಿ ಮಲೆನಾಡಿನ ಅಡಿಕೆ ತೋಟಗಳಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ನೋಡಕ್ ಹೋಗ್ತಾ ಇದೀವಿ. ಇಲ್ಲಿ ನೋಡ್ಬೋದು ನೀವು ಮಳೆಗಾಲದ ಪೂರ್ತಿ ಕಳೆಗಳು ಬೆಳೆದು ನಿಂತಿರೋದನ್ನ. ಚೌತಿ ಹಬ್ಬದ ಸಮಯದಿಂದಲೇ ಹಣ್ಣಾಗಿ ಉದುರುತ್ತಿರುವ ಅಡಿಕೆಗಳನ್ನು ಆರಿಸಿ ಒಣಗಿಸಬೇಕಾಗಿರುವುದರಿಂದ ಕಳೆಯ ನಿರ್ವಹಣೆ ಅನಿವಾರ್ಯ. ಕಳೆ ನಿರ್ವಹಣೆ ಚೌತಿ ಹಬ್ಬದ ಸಮಯಕ್ಕೆ ಆಗಬೇಕಿತ್ತು. ಈ ವರ್ಷ ಮಳೆ ಬಹಳ ಇರೋದ್ರಿಂದ ನವರಾತ್ರಿಯಲ್ಲಿ ಈ ಕೆಲಸ ನಡೀತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಬ್ರಷ್ ಕಟರ್ ಅನ್ನ ಬಳಸ್ಕೊಂಡು ಕಳೆ ನಿರ್ವಹಣೆ ಮಾಡಿದ ನಂತರ ಯಾವ ರೀತಿ ಕಾಣ್ತಾ ಇದೆ ಅಂತ. ಹಾಗೆ ಈ ಕೆಲಸ ಇಲ್ಲಿಗೆ ನಿಲ್ಲೋದಿಲ್ಲ. ಅಲ್ಲಲ್ಲೇ ಬಿದ್ದಂತಹ ಸೋಗೆಗಳನ್ನೆಲ್ಲ ಕತ್ತರಿಸಿ, ಹೆಚ್ಚುವರಿಯಾಗಿ ಬೆಳೆದಂತಹ ಬಾಳೆ ಮರಿಗಳನ್ನೆಲ್ಲ ಕತ್ತರಿಸಿ ಹರಡಬೇಕಾಗುತ್ತೆ. ಹಾಗೆ ಹಣ್ಣಾಗಿ ಬಿದ್ದಂತಹ ಅಡಿಕೆಗಳನ್ನೆಲ್ಲ ಆರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಲೆನಾಡು ತೋಟಗಳಲ್ಲಿ ಅಡಿಕೆ ಆರಿಸೋಕೆ ಒಂದು ಸಮಸ್ಯೆ ಅಂದ್ರೆ ಬಸಿಗಾಲುವೆಗಳಲ್ಲಿ ಆ ಅಡಿಕೆ ಆರಿಸೋ. ಮಲೆನಾಡಿನ ತೋಟಗಳಿಗೆ ಬಸಿಗಾಲುವೆ ಅನಿವಾರ್ಯ. ಪ್ರತಿ ಎರಡು ದಿನಕ್ಕೊಂದ್ಸತಿ ಬಸಿಗಾಲುವೆಯಲ್ಲಿ ಇಳಿದು ಅಡಿಕೆ ಆರಿಸುವಂಥದ್ದು ನಮಗೆ ಅನಿವಾರ್ಯ. ಹಾಗೆ ಇಲ್ಲಿ ಆರಿಸಿದಂಥ ಅಡಿಕೆಗಳನ್ನ ಒಣ ಜಾಗದಲ್ಲಿ ಹರಡಾಕಿದ್ದೀವಿ. ಹಾಗೆ ಗಾಳಿಯ ರಭಸಕ್ಕೆ ಮುರಿದು ಬಿದ್ದಂಥ ಮರಗಳ ಅಡಿಕೆ ಸಿಪ್ಪೆಯನ್ನು ಮೆಟುಕುತ್ತಿಯ ಸಹಾಯದಿಂದ ಸುಲಿದು ನೀರಿನಲ್ಲಿ ಬೇಯಿಸಿ ಅಡಿಕೆಯನ್ನು ಚೊಗರಿನಿಂದ ಬೇರ್ಪಡಿಸಿ ಒಂದು ಚಾಪೆಯ ಮೇಲೆ ಚೆನ್ನಾಗಿ ಹರಡಿ ಎಂಟು ದಿನಗಳವರೆಗೆ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಬೇಕಾಗ್ತದೆ. ಮಳೆ ಪೂರ್ತಿಯಾಗಿ ಹೋಗದೇ ಇರೋ ಕಾರಣ ಈ ಸಮಯದಲ್ಲಿ ಈ ಅಡಿಕೆಗಳನ್ನು ಒಣಗಿಸೋದು ತುಂಬ ಕಷ್ಟ ಆಗಿರುತ್ತೆ. ಬಿಸಿಲಿರೋ ಸಮಯದಲ್ಲಿ ಒಣಗಿಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಹಳೆ ತೋಟ ಆಗಿರೋದ್ರಿಂದ ಗಾಳಿಗೆ ಮುರಿದಂಥ ಮರಗಳು ಮತ್ತೆ ವಯಸ್ಸಾಗಿ ಸತ್ತಂಥ ಮರಗಳ ಜಾಗಕ್ಕೆ ಹೊಸ ಸಸಿಗಳನ್ನು ನೆಡಬೇಕಾಗಿತ್ತು. ಅದಕ್ಕೆ ನಮ್ಮ ಗೋಪಾಲಣ್ಣರು ಕುಣಿಗಳನ್ನು ತೆಕ್ಕೊಡ್ತಾ ಇದ್ರು. ಹಾಗೆ ಆಯುಧ ಪೂಜೆ ಬಂದಿರೋದ್ರಿಂದ ಅಲ್ಲಿಗೆ ಕೆಲಸನ ನಿಲ್ಲಿಸಿ vijayadashami ದಿನ ತಾಯಿ ಚಾಮುಂಡೇಶ್ವರಿ ದೇವಿನ ನೆನೆಸ್ಕೊಂಡು ಬಾಳೆ ಗಿಡ ಮತ್ತೆ ಅಡಿಕೆ ಸಸಿಗಳನ್ನೆಲ್ಲ ನೆಡ್ತೀವಿ ನಾವು ಪ್ರತಿ ವರ್ಷ ಇದೇ ರೀತಿ. ಅಪ್ಪಾಜಿ ಸಸಿಗಳನ್ನೆಲ್ಲ ಕುಣಿಯಲ್ಲಿಟ್ಟು ಮಣ್ಣು ಹಾಕಿ ಏಳು ಸುತ್ತು ಸುತ್ತರ್ದು ತುಳಿರಿ ಅಂತ ಹೇಳಿದರು. ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ನಮ್ಮದೇ ತೋಟದಲ್ಲಿರೋ ಮೆಣಸಿನ ಬಳ್ಳಿಗಳನ್ನೆಲ್ಲ ಕಟ್ ಮಾಡಿ ಎಲ್ಲಿ ಮೆಣಸಿನ ಬಳ್ಳಿ ಇಲ್ವೋ ಅಲ್ಲೆಲ್ಲ ನೆಡ್ತಾ ಬಂದು. ಹಾಗೆ ಇವಾಗ ನೆಟ್ಟಂತಹ ಗಿಡಗಳಿಗೂ ಮತ್ತು ಹೋದ ವರ್ಷ ನೆಟ್ಟಂಥ ದೇಸಿ ಹಸುವಿನ ಸಗಣಿಯನ್ನು ತಗೊಂಡು ಬಂದು ಬ್ಯಾರ್ಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗೋಮೂತ್ರವನ್ನು ಸೇರಿಸಿ ಮತ್ತೆ ಹಾಗೆ ಗ್ರೋತ್ ಪ್ರಮೋಟರನ್ನು ರೆಡಿ ಮಾಡಿಟ್ಟಿದ್ದಿತ್ತು, ಅದನ್ನು ಸ್ವಲ್ಪ ಸೇರಿಸ್ಕೊಂಡ್ವಿ. ಗ್ರೋತ್ ಪ್ರಮೋಟರನ್ನು ಮನೆಯಲ್ಲೇ ಹೇಗೆ ರೆಡಿ ಮಾಡಬೇಕು ಅಂತ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಹಾಗೆ ಬ್ಯಾರ್ಲಲ್ಲೇ ಎಲ್ಲನೂ ಸೇರಿಸಿ ಚೆನ್ನಾಗಿ ಕಲಸಿ ಬ್ಯಾರ್ಲು ಫುಲ್ ಆಗೋಷ್ಟು ನೀರು ತುಂಬಿಕೊಂಡ್ವಿ. ಇಲ್ಲಿ ಈ ವರ್ಷ ನೆಟ್ಟಂಥ ಗಿಡಗಳಿಗೆ ಒಂದು ಲೀಟ್ರು, ಹೋದ ವರ್ಷದ ಗಿಡಗಳಿಗೆ ಎರಡು ಲೀಟ್ರು, ಹಾಗೆ ಹಳೆ ಗಿಡಗಳಿಗೆ ಮೂರಿಂದ ನಾಲ್ಕು ಲೀಟ್ರು ಹಾಕೋ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಗಿಡಗಳಿಗೂ ಹಾಕ್ತಾ ಬಂದ್ವಿ.